ಇಲ್ಲಿವರೆಗೂ ಕಷ್ಟಪಟ್ಟು ಒಂದು ಸಿನಿಮಾ ನೋಡಿರೋದ್ರಲ್ಲಿ ಈ ಸಿನಿಮಾನೂ ಒಂದು. ಸೊ ಇವತ್ತು ಪೇಪೆ ಸಿನಿಮಾನ ನೋಡ್ಕೊಬಂದೆ. ಈ ಸಿನಿಮಾ ಇಷ್ಟ ಆಗದಿರೋದಕ್ಕೆ ನನಗೆ ಮೇನ್ ರೀಸನ್ನೇ ಎಡಿಟಿಂಗ್. ವಿನಯ್ ಅವರು ಕಮರ್ಷಿಯಲ್ ಸಿನಿಮಾ ಮಾಡಿದಷ್ಟು ಒಳ್ಳೆಯದು. ಯಾಕೆಂತಂದರೆ ಅಟ್ಲೀಸ್ಟು ಇವರು ನೆಕ್ಸ್ಟ್ ಮುಂದಿನ ಸಿನಿಮಾಗಳ ಸ್ಟೋರಿ ಸೆಲೆಕ್ಷನ್ ಸ್ವಲ್ಪ ಗಮನ ಇಟ್ಟು ಮಾಡಬೇಕು ಅಂತ ನನಗನ್ನಿಸ್ತು. ಸೊ review ಬರ್ತೀನಿ, ಬಟ್ ಆದರೆ ನಾನು ವಿನಯ್ ಅವ್ರ ಬಗ್ಗೆ ನಾನು ಏನೂ ಹೇಳ್ತಿಲ್ಲ. ಕಂಪ್ಲೀಟ್ ಡೈರೆಕ್ಟರ್ ಮತ್ತು ಎಡಿಟರ್ ಮತ್ತು ಏನು ನನಗೆ ಕಷ್ಟ ಆಯಿತು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. So coming to the direction, ನಿಜವಾಗ್ಲೂ ಡೈರೆಕ್ಟರ್ ಅವರು ಏನು ಕನ್ವೆ ಮಾಡಬೇಕು ಅಂತ ಇದ್ರು ಅನ್ನೋದು ನನಗೆ ಅರ್ಥ ಆಗಲಿಲ್ಲ. ಏನಕ್ಕೆ ಅಂತಂದರೆ ಈ ಸಿನಿಮಾದಲ್ಲಿ ಒಂದು ಸ್ಟೋರಿ ಲೈನ್ ಬಂದು ತೊರೆ, ಒಂದು ನದಿಯ ಸ್ಟ್ರೀಮ್, ಅಂದರೆ ಆವಾಗ ಸ್ಯಾಂಡ್ ಮಾಫಿಯಾ ಎಲ್ಲ ನಡೀತಿತ್ತಲ್ಲ, ಅಂದರೆ ಸ್ಯಾಂಡ್ ಎಕ್ಸ್ಟ್ರಾಕ್ಷನ್ ಮಾಡಿ ಅದನ್ನು ಮಾರೋದು ಅವೆಲ್ಲ ನಡೀತಿತ್ತಲ್ಲ, ಆ ಆ ಒಂದು ಕಾನ್ಸೆಪ್ಟಲ್ಲಿ ತೊಗೊಂಡಿದ್ದಾರೆ. ಆ ಒಂದು ಮರಳು ಮತ್ತು ಆ ನದಿಯಿಂದ ನೀರಿಂದ ಎಷ್ಟು ಜನರ ಪ್ರಾಣ ಹೋಗಿದೆ, ಎಷ್ಟು ರಕ್ತ ಹರಿದಿದೆ ಅನ್ನೋದನ್ನ ಕೂಡ ಇದರಲ್ಲಿ ಹೇಳಬೇಕು ಅಂತ ಟ್ರೈ ಮಾಡಿದ್ದಾರೆ ಅಂತ ನನಗನ್ನಿಸ್ತು. ಈ ಸಿನಿಮಾದ ಮೈನಸ್ ಪಾಯಿಂಟ್ ಏನು ಅಂತ ಅಂದರೆ, ಸ್ಟೋರಿ ಲೈನ್ ಇದ್ದರೂ ಕೂಡ ಎಕ್ಸಿಕ್ಯೂಷನ್ ಮಾಡೋಕ್ಕೆ ಬಂದಿಲ್ಲ. ಒಂದು ಪರ್ಟಿಕ್ಯುಲರ್ ಆಬ್ಜೆಕ್ಟ್ ಬ್ಲರ್ ಕೂಡ ಮಾಡೋಕ್ಕೆ ಎಡಿಟರ್ಗೆ ಬಂದಿಲ್ಲ ಅಂತ ನನಗನ್ನಿಸ್ತು. ಟ್ರೈಲರ್ ನೋಡಿಕೊಂಡು ಸಿನಿಮಾ ನೋಡೋಕೆ ಹೋದವ್ರಿಗೆ ಖಂಡಿತವಾಗ್ಲೂ ಡಿಸಪಾಯಿಂಟ್ ಆಗುತ್ತೆ ನನಗಾದಂಗೆ. ಏನಕ್ಕೆ ಅಂತಂದರೆ ಎಡಿಟರು ಟ್ರೈಲರ್ನ ಎಡಿಟ್ ಮಾಡ್ದಂಗೆ ಸಿನಿಮಾ ಎಡಿಟ್ ಮಾಡಿದ್ದಿದ್ರೆ ಖಂಡಿತವಾಗ್ಲೂ ಎಲ್ಲರಿಗೂ ಅರ್ಥ ಆಯ್ತಿತ್ತು, ಇಷ್ಟ ಆಯ್ತಿತ್ತು ಅಂತ ಅನಿಸ್ತದೆ. ನನಗಂತೂ ಅರ್ಥ ಆಯ್ತಿತ್ತೇನೋ. ಏನಕ್ಕೆ ಅಂತಂದರೆ it's not my point of view. ನನ್ನ ಜೊತೆಗೆ ಬಂದವರು ತುಂಬ ಆ್ಯಕ್ಚುಲಿ ಬೇಡ ಬಿಡಿ ಸರಿನಾ. Going back to the editor, ಪರ್ಫೆಕ್ಟಾಗಿ ಒಂದು ಇಂಟರ್ಲಿಂಕ್ ಮಾಡೋಕ್ಕೆ ಎಡಿಟರ್ ಕೈಲಿ ಆಗಿಲ್ಲ. ಏನಕ್ಕೆ ಅಂತಂದರೆ ಡೈರೆಕ್ಟರ್ ಬಂದು ಒಂದು ಸ್ಟೋರಿ ಲೈನ್ ಕಾನ್ಸೆಪ್ಟನ್ನ ರೆಡಿ ಮಾಡ್ಕೊಂಡಿದ್ರು, ಎಕ್ಸಿಕ್ಯೂಷನ್ ಮಾಡಿದ್ದಾರೆ, ಬಟ್ ಆದರೆ ಅದನ್ನು ಅರ್ಥ ಆಗಂಗೆ ಮಾಡಿಲ್ಲ. ಎಲ್ಲ ಎಷ್ಟೊಂದು ಜನಕ್ಕೆ ಅರ್ಥ ಆಗಿಲ್ಲ. ಏನಕ್ಕೆ ಅಂತಂದರೆ ಈ ಸಿನಿಮಾದಲ್ಲಿ ಬ ಬರುವಂಥ ಕ್ಯಾರೆಕ್ಟರ್ ಇಂಟ್ರಡಕ್ಷನ್ಸು ಲಿಟ್ರಲಿ ಎಲ್ಲರಿಗೂ ಅರ್ಥ ಆಗಲ್ಲ. ಏನಕ್ಕೆ ಅಂತಂದರೆ ಮೈಂಡಿಗೆ ಎಷ್ಟು ಪ್ರೆಷರ್ ಬೀಳುತ್ತೆ ಅಂದರೆ ಅರ್ಥ ಮಾಡ್ಕೊಳ್ಳೋದಕ್ಕೆ ತುಂಬ ಕಷ್ಟ ಆಗ್ಬಿಡುತ್ತೆ, ಸರಿನಾ. ಕಾಮಿಡಿ ಹೈಲೈಟ್ ಇದ್ದಿದ್ರೆ ಅಟ್ಲೀಸ್ಟ್ ನೋಡ್ಬೋದಾಗಿತ್ತು, ಬಟ್ ಆದರೆ ಕಂಪ್ಲೀಟ್ ಸೈಲೆಂಟ್ ನರೇಟಿವಿಂದ ತೊಗೊಂಡೋಗಿರೋದ್ರಿಂದ ಅಷ್ಟು ಗ್ರಿಪ್ ಇಲ್ಲ ಅಂತ ನನಗನ್ನಿಸ್ತು. ಎಂಗೇಜ್ಮೆಂಟ್ ಕೂಡ ಇರಲಿಲ್ಲ. ಏನಕ್ಕೆ ಅಂತಂದರೆ ಸ್ಟಾರ್ಟಿಂಗಲ್ಲಿ ಲೈಕ್ ಏನೋ ಸಮಥಿಂಗ್ ಏನೋ ಹೋಗ್ತಿದೆ ಅನ್ನೋ ಒಂದು ಫೀಲ್ ಇತ್ತು ಅಷ್ಟೇ. ಬಟ್ ಆದರೆ ಸಾಕಷ್ಟು ಕನ್ಫ್ಯೂಷನ್ಸ್ನ ಸ್ಟಾರ್ಟಿಂಗಲ್ಲೇ ಕ್ರಿಯೇಟ್ ಮಾಡ್ಬಿಡ್ತು. ಏನಕ್ಕೆ ನಿಮ್ಗೆ ಗೊತ್ತೇ ಇದೆ, first impression is the best impression ಅನ್ನೋ ಥರ ಇಂಟ್ರೋ ಚೆನ್ನಾಗಿದ್ರೆ ಎಂಡ್ವರೆಗೂ ಏನೋ ಒಂದು ಎಫರ್ಟ್ ಹಾಕಿ ಕುತ್ಕೊಂಡು ಸಿನಿಮಾ ನೋಡೋಕ್ಕೆ ಪ್ರಯತ್ನ ಪಡ್ತೀವಿ. ಬಟ್ ಇಲ್ಲಿ ಎಫರ್ಟ್ ಹಾಕೋಕ್ಕೂ ಮನ್ಸು ಬರಲಿಲ್ಲ ನಮಗೆ ನನಗೆ. ಏನಕ್ಕೆ ಅಂತಂದರೆ ಆ ಥರ ಎಡಿಟಿಂಗ್ ಲೆವೆಲ್ ಇತ್ತು, ಆ ಥರ ಡೈರೆಕ್ಷನ್ ವರ್ಕ್ ಇತ್ತು. ಆಯಿತು, ಡೈರೆಕ್ಷನ್ ಪರವಾಗಿಲ್ಲ, ಒಂದು ಸ್ಕ್ರೀನ್ ಪ್ಲೇ ಓಕೆ, ಎಲ್ಲ ಓಕೆ ಸರಿನಾ. ಮತ್ತು ಆ ಒಂದು ರಾ ರಾ ಆಗಿ ತೆಗ್ದಿರೋದು ಡೈಲಾಗ್ಸ್ ಆಗಿರ್ಬೋದು. ಡೈಲಾಗ್ಸು ಅಂತ ಬಂದಾಗ ಲಿಟ್ರಲಿ ಆ ಸಿ ನಡೆದಿರೋ ಸೀನ್ಗೂ ಅವ್ರು ಕೊಟ್ಟಿರೋ ಡೈಲಾಗ್ಸ್ಗೂ ಸಂಬಂಧನೇ ಇಲ್ಲ. ಒಂದು ಟೈಮ್ ಲೈನೇ ಮ್ಯಾಚ್ ಆಯ್ತಿಲ್ಲ. ಇವಾಗ ಒಂದು ಸೀನ್ ಆಗಿದೆ, ಒಂದು ಡೈಲಾಗ್ ಹೇಳಿದ್ದಾರೆ ಅಂದರೆ ಅಟ್ಲೀಸ್ಟ್ ಆ ಎರಡಕ್ಕೂ ಟೈಮ್ ಲೈನಾರ ಮ್ಯಾಚ್ ಆಗಬೇಕು. ಆ ಟೈಮ್ನಲ್ಲಿ ಮ್ಯಾಚೇ ಆಗಲಿಲ್ಲ, ಅದೊಂದು ಡಿಸಪಾಯಿಂಟ್ ಆಯಿತು. ಮತ್ತು ಈ ಸಿನಿಮಾ ಬಗ್ಗೆ ನಂಗೆ ಜಾಸ್ತಿ ಎಲ್ಲ ಏನೂ ಹೇಳೋಕ್ಕೆ ಏನೂ ಇಲ್ಲ, ಏನಕ್ಕೆ ನನಗೇನೂ ಅರ್ಥ ಆಗಿಲ್ಲ. ಸೊ ನಿಮಗೂ ಅರ್ಥ ಆಗಲ್ಲ ಅಂತ ನಾನು ಹೇಳ್ತಿಲ್ಲ. ಹೋಗಿ ಕನ್ನಡ ಸಿನಿಮಾಗಳನ್ನ ಖಂಡಿತವಾಗ್ಲೂ ಥಿಯೇಟರ್ಸಲ್ಲಿ ಹೋಗಿ ನೋಡಿ, ಸಪೋರ್ಟ್ ಮಾಡಿ, ಸರಿನಾ? ಸಿಗ್ತೀನಿ ಮುಂದಿನ ರಿವ್ಯೂಲಿ. ಅಲ್ಲಿವರೆಗೂ ನಗ್ನಗ್ತಾ ಇರಿ. ಸಿಗೋಣ ಮುಂದಿನ ರಿವ್ಯೂಲಿ.